ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ನಮ್ಮದು ಅಂತ ಪುಟ್ಟ ಮನೆ ಇತ್ತು ಸರ್, ಅದನ್ನು ಮಾರಿರೋ ದುಡ್ಡದು ಎಂದಳು. ಅವಳ ಹತ್ತಿರಕ್ಕೆ ಹೆಜ್ಜೆ ಹಾಕುತ್ತಾ, ಆ ಮನೆಯಲ್ಲಿ ನಿಮ್ಮಪ್ಪ ಹೇಳ್ಕೊಡೋ ಸಂಗೀತದಿಂದ ನೀವು ಹೊಟ್ಟೆಗೆ ತಿಂದು ಬದುಕ್ತಿದ್ದೀರಾ ಅನ್ನಿಸ್ತಿಲ್ಲ, ನಿಂದೇನಾದರೂ ವ್ಯವಹಾರ ಇದೆಯಾ ಎಂದು ಅವಳ ಬಳಿ ಪೊಲೀಸ್ ವೃತ್ತಿಗೆ ಅವಮಾನ ಆಗುವ ಹಾಗೆ ಕೇಳಿದಾಗ ಇಲ್ಲ ಎಂದಳು. ಪರವಾಗಿಲ್ಲ, ಇಲ್ಲ ಅಂದರೂ ಶುರು ಮಾಡು, ನೋಡೋಕೆ ಗುಲಾಬಿ ಹೂವಂಗೆ ಫ್ರೆಶ್ ಆಗಿದ್ಯಾ ಎಂದು ಹೇಳ್ತಾ ಚೇರ್ ಮೇಲಿದ್ದ ಅವಳ ಕೈಗೆ ಕೈ ತಾಗಿಸ್ಬೇಕು. ಎಸ್ ಐ ಕೈಗೆ ಅದಾಗಲೇ ಕಬ್ಬಿಣದ ಕೈಯೊಂದು ಒತ್ತಿ ಹಿಡಿದಿತ್ತು. ಆ ಹಿಡಿತಕ್ಕೆ ಎಸ್ ಐ ಕೈ ಹೆಬ್ಬಾವಿಗೆ ಸಿಕ್ಕ ಬೇಟೆಯಂತೆ ಒದ್ದಾಡಿತು ಬಿಡಿಸಿಕೊಳ್ಳಲು. ನೋವಿಂದ ಹೇ ಬಿಡು ಎಂದು ಚೀರುವಾಗ, ಪಾಪ ಫ್ರೆಶ್ ಗುಲಾಬಿ ಜೊತೆ ಈ ಮುಳ್ಳು ಬಂದಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನ್ಸುತ್ತೆ ಇನ್ಸ್ಪೆಕ್ಟರ್. ತಪ್ಪು ಮಾಡೋರ ಹತ್ರ ಈ ಕಾಕಿ ಕೈ ಬಳಸಿ ಮಾತಾಡಬೇಕು, ಕಂಪ್ಲೇಂಟ್ ಕೊಡೋರ ಹತ್ರ ಈ ಕೆಟ್ಟ ಕೈ ಯಾಕೆ ಮಾತಾಡಬೇಕು? ಈಗ ಕೈ ಬೇಕಿಲ್ಲ ಇನ್ಸ್ಪೆಕ್ಟರ್, ಬಾಯಿ ಸಾಕು ಎಂದು ಆ ಕೈನ ಒತ್ತಿ ಒತ್ತಿ ಹಿಡಿತ ಬಿಗಿ ಮಾಡಿದಾಗ ಇನ್ಸ್ಪೆಕ್ಟರ್ ಅರಚುವುದು ಬಾಕಿ. ವಿರಾಜ್ನ ಕಂಡು ಸಿರಿಗೆ ನೂರು ಪಟ್ಟು ಧೈರ್ಯ ಬಂದಾಯಿತು. ಆತನ ಕಡೆ ನೋಡಿ ಕಣ್ಣರಳಿಸಿದಳು. ಆದರೆ ವಿರಾಜ್ ಅವಳ ಕಡೆ ನೋಡಲಿಲ್ಲ. ಅವನ ಕೈಯಲ್ಲಿ ರಕ್ತ ಕೂಡ ಹರಿದಾಡ್ತಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಹಾಗೆ ವಿರಾಜ್ ಹಿಡಿದಿದ್ರೆ ಕೈ ಎಲ್ಲಿ ಸ್ವಾಧೀನ ಕಳ್ಕೊಳ್ಳುತ್ತೋ ಎಂದು ಹೆದರುವ ಎಸ್ ಐ, ಅಲ್ಲಿ ಪೇಪರ್ ಇದೆ, ಕಂಪ್ಲೇಂಟ್ ಬರ್ದು ಹೋಗಮ್ಮ ಎಂದ ಸಿರಿಗೆ. ಆಕೆ ತಲೆಯಾಡಿಸಿ ಕಂಪ್ಲೇಂಟ್ ಬರೆಯಲು ಶುರು ಮಾಡಿದ್ಲು. ಪ್ರತಿ ಬಾರಿ ತನ್ನ ಕೆಲಸಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ನಡೆಸಿದಾಗ ಗಲಾಟೆ ನಡೆಯದ ಹಾಗೆ, ಯಾವ ತೊಂದರೆಯಾಗದ ಹಾಗೆ ಜನಜಂಗುಳಿಯನ್ನು ಸುಧಾರಿಸಲು ಪೊಲೀಸ್ ಸಹಾಯ ಪಡೆಯುತ್ತಿದ್ದ ವಿರಾಜ್. ಈ ಕಾರಣ ಎಸ್ ಐಗೂ ವಿರಾಜ್ ಎಂಥ ಮನುಷ್ಯ ಎಂದು ಗೊತ್ತಿತ್ತು. ಆತನು ಸಾಧಾರಣ ವ್ಯಕ್ತಿ ಅಲ್ಲ ಎಂದು ತಿಳಿದಿದ್ದ ಕಾರಣವೇ ಹೆಚ್ಚು ಮಾತಾಡದೆ ಸಿರಿಗೆ ಕಂಪ್ಲೇಂಟ್ ಬರೆಯಲು ಹೇಳಿದ್ದ. ಆಕೆ ಕಂಪ್ಲೇಂಟ್ ಬರೆದು ಸರ್ ಕಂಪ್ಲೇಂಟ್ ಬರ್ದಾಯ್ತು ಎಂದು ವಿರಾಜ್ ಕಡೆಗೆ ಹೇಳುವವರೆಗೂ ಪೊಲೀಸ್ ಕೈ ವಿರಾಜ್ ಕೈಯಲ್ಲಿ ಹಣ್ಣುಗಾಯಿ ನೀರುಗಾಯಿ ಆಗಿತ್ತು. ಆಕೆಯ ಕೈಯಿಂದ ಆ ಕಂಪ್ಲೇಂಟ್ ಪೇಪರ್ನ ತೆಗೆದುಕೊಂಡು ಆ ಇನ್ಸ್ಪೆಕ್ಟರ್ ಮುಂದೆ ತೋರಿಸ್ತಾ, ಇನ್ಸ್ಪೆಕ್ಟರ್, ನೋಡೋ ದೃಷ್ಟಿ ಮಾಡೋ ಕೆಲಸ ನಿಷ್ಠೆ ಅಂದಿರಲಿ. ಕಂಪ್ಲೇಂಟ್ ಕೊಡೋಕೆ ಬಂದವ್ರ ಹತ್ರ ಕಂಪ್ಲೇಂಟ್ ಬರೆಸ್ಕೊಳ್ಬೇಕು, ಕಾಂಪ್ಲಿಮೆಂಟ್ ತಗೋಬಾರ್ದು. ಈಗ ಕೊಡ್ತಿದ್ದೀನಲ್ಲ ಹಾಗೆ ಎಂದು ಹೇಳುವಾಗ ರಮಣಕಾಂತ್ ಅವರಿಗೆ ವಿರಾಜ್ ಮಾಡ್ತಿರೋದ್ರಲ್ಲಿ ಎಳ್ಳಷ್ಟು ತಪ್ಪಿಲ್ಲ ಅನಿಸಿತ್ತು. ಸಿರಿಗೂ ಸಮಾಧಾನವಾಯಿತು. ಹಾಗೆ ವಿರಾಜ್ ಕೊಂಚ ಮೆತ್ತಗೆ ಕೇವಲ ಎಸ್ ಐಗೆ ಕೇಳುವಂತೆ, ಮಾಮೂಲಿಯಾಗಿ ಯಾರಾದರೂ ಅವಳನ್ನು ಟಚ್ ಮಾಡಿದ್ರೇ ನಾನು ಸುಮ್ಮನಿರಲ್ಲ, ಇನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿ ಕೊಳಕು ಕೈಯಲ್ಲಿ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಸುಮ್ಮನಿರ್ತೀನ?
ಖಂಡಿತ ಇಲ್ಲ. ಯಾಕೆ? ನಲವತ್ತು ಕೋಟಿ ಲಂಚ ಕೊಟ್ಟು ಹೆಂಡತಿ ಸೀಟ್ ಕೊಡಿಸಿದಾಳೆ ಅನ್ನೋದು ಮರ್ತಂತಿದೆ, ಹೋಗಿ ಅಲ್ಲಿ ನೆನಪಿಸ್ಬೇಕಾ ಎಂದು ವಿರಾಜ್ ಹೇಳುವಾಗಲೇ ಇನ್ಸ್ಪೆಕ್ಟರ್ ಮುಖ ಬೆವರಿಂದ ಬೆದರಿತ್ತು. ಈ ವಿರಾಜ್ ಸಿಂಹಾದ್ರಿಗೆ ಯಾವಾಗ ಯಾರ ಮೇಲೆ ತನ್ನ ಅಸ್ತ್ರ ಪ್ರಯೋಗ ಮಾಡಬೇಕು ಅಂತ ಗೊತ್ತಿದೆ. ಎಲ್ಲಿ ಬಾಂಬ್ ಹಾಕಿದ್ರೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ ಫೋನ್ ಮಾಡಿ ತೋರಿಸ್ಲಾ? ನಿನ್ನ ಹೆಂಡತಿ ಕಾದಂಬರಿಗೆ ವಿಚಾರ ಹೇಳಲಾ? ಮನೆ ಕದ ಬಂದಾದರೆ ಹೇಗಿರುತ್ತೆ ಅಂತ ತೋರಿಸ್ಲಾ ಎಂದು ಮೊಬೈಲ್ ತೆಗಿಬೇಕು. ಸಿರಿ, ನೀನು ಏನು ಯೋಚನೆ ಮಾಡಬೇಡಮ್ಮ, ಒಂಬತ್ತು ದಿವಸದಲ್ಲಿ ಒಂಬತ್ತು ಲಕ್ಷ ಕದ್ದಿರೋರ್ನ ಎಳ್ಕೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ ಎಂದ ಇನ್ಸ್ಪೆಕ್ಟರ್. ಹಾಗೆ ಇನ್ಸ್ಪೆಕ್ಟರ್ ಕೈ ಬಿಡುವ ವಿರಾಜ್, ಸಿರಿ ನಿನಗೆ ಒಂಬತ್ತು ದಿವಸ ವೆಯ್ಟ್ ಮಾಡೋಕ್ಕಾಗೋದಿಲ್ವಾ ಎಂದು ಕೇಳಿದ. ವಿರಾಜ್ ಬಾಯಿಂದ ಸಿರಿ ಅಂತ ಕೇಳಿ ಯಾಕೋ ಅವಳಿಗೆ ಸಪ್ಪೆ ಅನ್ನಿಸ್ತು. ಬಾಯಿ ತುಂಬ ಆತ ಮಂಡೋದ್ರಿ ಅನ್ನೋದು ಬಂಗಾರಿ ಅನ್ನೋದು ಕೇಳಿ ಕೇಳಿ ಸಿರಿ ಹೆಸರಿನ ಮೇಲೆ ಮುನಿಸಾಯಿತು ಅವಳಿಗೆ. ಹ್ಞೂ ಆಗುತ್ತೆ ಸರ್ ಎಂದಳು. ಹಾಗೆ ಇನ್ಸ್ಪೆಕ್ಟರ್ ಕಡೆ ನೋಡಿ, ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಕಟ್ಸಿರೋ ಮನೆ ಅದು, ಅದನ್ನು ನನ್ನ ಮದುವೆಗಾಗಿ ಮಾರಿ ತಂದ ಹಣ ಒಂಬತ್ತು ಲಕ್ಷ, ದಯವಿಟ್ಟು ಆ ಹಣ ವಾಪಸ್ ಕೊಡಿಸಿ ಇನ್ಸ್ಪೆಕ್ಟರ್ ಎಂದು ಕೈ ಮುಗಿದಾಗ, ಕೊಡಿಸ್ತೀನಮ್ಮ ನೀನು ಹೊರಡು ಎಂದ ಆ ಎಸ್ ಐ ಭಯದಿಂದ. ಇನ್ಸ್ಪೆಕ್ಟರ್ ದೃಷ್ಟಿ ಇನ್ಮೇಲೆ ಮಾಡೋ ಕೆಲಸದ ಮೇಲೆ ಇರುತ್ತೆ ಸರಿ, ಈ ಕೈಗಾದ ಸ್ಥಿತಿ ಕಣ್ಣಿಗೆ ಕೊಡ್ಸಲ್ಲ ಅವರು, ತುಂಬ ಬುದ್ಧಿವಂತರು, ರಿಸ್ಕ್ ತಗೊಳ್ಳಲ್ಲ ಅವರು ಎಂದು ನಕ್ಕವನು ತನ್ನ ಎರಡೂ ಬೆರಳುಗಳಲ್ಲಿ ದೃಷ್ಟಿ ತೋರಿಸುತ್ತಾ ಹುಷಾರ್ ಎನ್ನುವ ಎಚ್ಚರಿಕೆ ನೀಡಿದ್ದ. ಹಾಗೆ ಅಂಕಲ್ ಹೋಗೋಣ್ವಾ ಎಂದು ರಮಣಕಾಂತ್ ಕೈ ಹಿಡಿದು ಏಳಿಸಿ ಸಿರಿ ಕಡೆ ನೋಡಿ ನಡಿ ಎಂದು ಹೊರಗಡೆ ಕರ್ಕೊಂಡು ನಡೆದ ವಿರಾಜ್. ಆತ ಹೋಗೋದೇ ನೋಡುವ ಇನ್ಸ್ಪೆಕ್ಟರ್ ಕೋಪದಿಂದ ಮುಷ್ಟಿ ಬಿಗಿ ಮಾಡಿ ಅದು ನೋವೆನಿಸಲು ಕೈ ಮುಟ್ಟಿ ನೋಡ್ಕೊಳ್ತಾ ಹಲ್ಲು ಕಚ್ಚುವಾಗ, ಏನ್ ದರ್ಪ ಏನ್ ಕದರು ಅಲ್ವಾ ಸರ್, ಸಿಂಹಾದ್ರಿ ಅಂದರೆ ಕೇಳಬೇಕಾ ಎಂದು ಕೇಳಿದ ಅಲ್ಲಿದ್ದ ಕಾನ್ಸ್ಟೇಬಲ್ ಒಬ್ಬ. ಹ್ಞೂ ಎಂದು ಸಿಟ್ಟಲ್ಲೇ ತಲೆಯಾಡಿಸಿದ ಎಸ್ ಐ. ಅದು ಬದಲಾಗಲ್ಲ ಸರ್, ಅವನದೇ ಸಾಮ್ರಾಜ್ಯದಲ್ಲಿ ಅವನದೇ ರೂಲ್ಸ್ ಜೊತೆ ರಾಜ ರಾಜನಂತೆ ಬದುಕಿದಾನೆ, ಯಾರೂ ಬೆಟ್ಟು ಮಾಡಿ ತೋರಿಸದ ಸ್ಟೈಲ್ ಅವಂದು. ಈ ಖಡಕ್ ಲುಕ್ಗೆ ಫ್ಯಾನ್ಸ್ ಇದ್ದಾರೆ ಸರ್, ಒಂಥರ ಅಧಿಪತಿ, ಯಾರಿಗೂ ಜಗ್ಗಲ್ಲ ಯಾರಿಗೂ ಬಗ್ಗಲ್ಲ, ನೋಡಿ ಹಲ್ ಕಚ್ಕೊಂಡಿರಬೇಕು ಅಷ್ಟೆ, ಎಲ್ಲರೂ ಟಚ್ ಮಾಡೋಕ್ಕೂ ಆಗಲ್ಲ ಎಂದು ಹೇಳುವಾಗ ಕಾನ್ಸ್ಟೇಬಲ್ ಕೆನ್ನಿಗೆ ಬಾರಿಸಿದ್ದ ಎಸ್ ಐ. ಎಂಥ ಅಧಿಪತಿ ಆದರೂ ಲೈಫ್ನಲ್ಲಿ ಒಂದ್ಸಲ ಎಡವಲೇಬೇಕು, ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಅವನ ಶತ್ರುಗಳ ಮುಂದೆ ಒಮ್ಮೆ ಆದರೂ ಸೋಲ್ಲೇಬೇಕು. ಈ ಕೈನ ಮುಟ್ಟಿದಾನೆ, ಅವನ ಕೈಗೆ ಬೇಡಿ ಹಾಕೋ ಹಾಗೆ ಮಾಡಿಲ್ಲ ಅಂದರೆ ನನ್ನ ಹೆಸರು ಬಲಮುರಿನೇ ಅಲ್ಲ, ನೋಡ್ತಾ ಇರು, ಆ ಟೈಮ್ಗೆ ಕಾಯ್ತಾ ಇರ್ತೀನಿ ಎಂದು ಸುಡುವ ನೋಟದಲ್ಲಿ ಬಿರುಗಾಳಿಯಂತೆ ಹೊರ ನಡೆದ. ಅವನ ಕೋಪ ತಾಪ ನೋಡಿ ಅವನನ್ನು ಟಚ್ ಮಾಡಿ ಬೇಡಿ ಹಾಕ್ತಿರೋ ಇಲ್ಲ ಟಚ್ ಯಾಕೆ ಮಾಡಿದೆ ಅಂತ ಕಾಡಿ ಬೇಡಿ ಅವನಿಂದ ನಿಮ್ಮನ್ನು ನೀವು ಉಳಿಸ್ಕೊಳ್ತಿರೋ ನಾನು ನೋಡ್ತೀನಿ ಎಂದ್ಕೊಂಡು ನಕ್ಕನು ಕಾನ್ಸ್ಟೇಬಲ್. ನಮ್ಮ ಲಂಕಾಧಿಪತಿ ಅವನ ಮಂಡೋದರಿಗಾಗಿ ಇನ್ನು ಎಷ್ಟು ಜನರನ್ನು ವೈರಿಗಳಾಗಿ ಮಾಡ್ಕೋಬೇಕೋ ಏನೋ.
ಸನಾ ತನ್ನ ಪ್ರೀತಿಗಾಗಿ ಧನುಷ್ ಆಫೀಸ್ ತನಕ ಬಂದಿದ್ಲು. ಅವನನ್ನು ಹುಡುಕಿ ಕೆಲಸ ಮಾಡ್ತಿದ್ದ ಧನುಷ್ಗೆ ಅವನ ಸೆಕ್ರೆಟ್ರಿ ಬಂದು ಯಾರೋ ಮೀಟ್ ಮಾಡಬೇಕು ಎಂದಾಗ ಓಕೆ ಕಳಿಸಿ ಎಂದ. ಆದರೆ ಒಳಗಡೆ ಬಂದಿದ್ದು ಸನಾ ಎಂದು ನೋಡಿ ಆಕೆ ಮಾತು ಶುರು ಮಾಡುವ ಮುನ್ನವೇ, ಸನಾ ನನಗೆ ವರ್ಕ್ ಟೆನ್ಷನ್ ಇದೆ, ಪ್ಲೀಸ್ ಸ್ಟೆಪ್ ಬ್ಯಾಕ್, ಹೋಗು ಇಲ್ಲಿಂದ ಎಂದ. ವಸಿ ಪ್ಲೀಸ್ ವಸಿ ಒಂದು ಚಾನ್ಸ್ ಕೊಡು ಪ್ಲೀಸ್ ಎಂದು ಅವನ ಮುಂದೆ ಬಂದು ನಿಂತು ಕೇಳಿದ್ಲು. ಸನಾ don't create scenes, ಇಲ್ಲಿ ತುಂಬ ವರ್ಕ್ ಇದೆ, ಹೋಗು ಎಂದವನು ಲ್ಯಾಪ್ಟಾಪ್ ನೋಡುವಾಗ, ವಸಿ ನಾನು ತುಂಬ ಕಾಡಿಸ್ದೆ ಒಪ್ಕೊಳ್ತೀನಿ, ಆದರೆ ನಿಂಗೆ ಗೊತ್ತಿಲ್ವಾ ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇರ್ತೀನಿ, you are my first and last option ಅಂತ. Vasi I really love you, also love you always. Vasi ನನಗೆ ಹುಚ್ಚು, ಆಗಾಗ ನಿನಗೆ ಕಾಡಿಸಿ ಪೀಡಿಸಿ ಸಾಕಷ್ಟು ತೊಂದರೆ ಮಾಡಿದ್ದೀನಿ, ಆಗೆಲ್ಲ ನನ್ನ ಕ್ಷಮಿಸಿದ್ಯಾ ಅಲ್ವಾ, ಈಗ ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡು ಬ್ರೇಕಪ್ ಅಂತಿದ್ಯಾ ಎಂದು ಆಕೆ ಮಾತು ಮುಗಿಸುವ ಮುಂಚೆಯೇ ಎದ್ದು ನಿಂತವನು, ಏನು ಆಗೆಲ್ಲ ನೀ ನನ್ನ ಕಾಡಿಸಿದ್ಯಾ, ನಾನು ಕ್ಷಮಿಸಿದ್ದೀನಿ, ಸೊ it's done, ನಾನು ಕ್ಷಮಿಸಿದ್ದೀನಿ ನಿಜ, ಯಾಕಂದರೆ ನನಗೆ ನಮ್ಮ ಲೈಫ್ನಲ್ಲಿ ನಮ್ಮ ಲವ್ ಲೈಫ್ನಲ್ಲಿ ನಿನ್ನ ಕಳ್ಕೊಳ್ಳೋದು ಇಷ್ಟ ಇರಲಿಲ್ಲ, ಅದಕ್ಕೆ ನೀನು ನನ್ನ ದೂರ ತಳ್ಳಿದ್ರು ನಾನು ನಿನ್ನ ಹಿಂದೆ ಮುಂದೆ ಸುತ್ತಿದ್ದೆ. ಮನೆಗೆ ಬಂದೆ, ಬೀದಿ ನಾಯಿಗಿಂತ ಕೀಳಾಗಿ ಬಾಗಿಲು ಕಾದೆ, ಕ್ಯಾಂಡಿ ಕ್ಯಾಂಡಿ ಅಂತ ರಾಶಿ ರಾಶಿ ಮೆಸೇಜ್ ಮಾಡಿದೆ, ಕಾಲ್ ಮಾಡಿದೆ, ವಾಯ್ಸ್ ಮೆಸೇಜ್ ಹಾಕಿದೆ, ಹಗಲು ರಾತ್ರಿ ನಿನ್ನ ಚಿಂತೆಯಲ್ಲೇ ನಿನ್ನ ಸೇರೋದಕ್ಕೆ, ನಿನ್ನ ಪಡೆಯೋದಕ್ಕೆ, ನಿನ್ನ ಇಂಪ್ರೆಸ್ ಮಾಡೋದಕ್ಕೆ ಸತ್ತೆ. ಆದರೆ ನೀನು ನೀನೇನು ಮಾಡಿದೆ? ಸತ್ಯ ಏನು ಅಂತ ಗೊತ್ತಾದರೂ ನಾನು ಯಾಕೆ ಮದುವೆ ಆಗೋಣ ಅಂತ ಹೇಳ್ತಾ ಇದ್ದೀನಿ ಅಂತ ವಿವರಿಸಿದ್ರು ಕ್ಯಾರೆ ಅಂದೆ ವಿರಾಜ್ ಜೊತೆಗೆ ನಿನ್ನ ಗೋಲ್ ರೀಚ್ ಆಗೋಕ್ಕೆ ಮದುವೆ ಫಿಕ್ಸ್ ಮಾಡಿಕೊಂಡೆ. ಇಲ್ಲಿ ನಾನು ಸಿರಿಯವ್ರ ಬಾಳು ಹಾಳಾಗಬಾರ್ದು, ನಮ್ಮ ಲೈಫ್ ಕೂಡ ಹಾಳಾಗಬಾರ್ದು ಅಂತ ಸತ್ಯ ಹೇಳಿ ಮದುವೆ ಆಗೋಣ ಅಂತ ತಿಳಿ ಹೇಳಿ ಅರ್ಥ ಮಾಡಿಸೋಕೆ ಮನೆಗೆ ಬಂದರೆ ಸೆಕ್ಯೂರಿಟಿನ ಕರೆದು ಈಚೆ ಹಾಕಿಸ್ದೆ. ಆಫೀಸಲ್ಲಿ ಮಾತಾಡೋಣ ಅಂದರೆ ನನಗೂ ನಿನಗೂ ಬ್ರೇಕಪ್ ಅಂತೆ. ಎಷ್ಟೇ ಸೋಲ್ಲಿ ನಾನು ಹೇಳು, ಎಷ್ಟು ಸೋಲ್ಲಿ, ನನಗೂ ಸೋತು ಸುಸ್ತಾಗಿದೆ, ಟೈಮ್ ಮೀರೋಗಿದೆ, ಎಲ್ಲದಕ್ಕೂ ಎಂಡಿರುತ್ತೆ, ಅದಕ್ಕೆ ಬೇಕಾದರೂ ಹೀಗೆ ಇರ್ತೀನಿ ವಿನಃ ನಿನ್ನ ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದೆ, ಅದಕ್ಕೆ ಬ್ರೇಕಪ್ ಬಂದಿದ್ದು, it's done ಅಷ್ಟೇ, ಹೋಗು ಎಂದು ಬಾಗಿಲ ಕಡೆ ಸನ್ನೆ ಮಾಡಿ ಹೋಗು ಎಂದ. ಅವನಿಗೂ ಸಾಕನ್ಸಿತ್ತು. ಅವಳಿಗಾಗಿ ಆತ ಎಷ್ಟೆಲ್ಲ ಸೋಲಲು ತಯಾರಿದ್ದ, ಆದರೆ ಅವಳು ಅವಳು ಬರೀ ಅವಳು ಗೊತ್ತು ಗುರಿಯನ್ನಷ್ಟೇ ಲೆಕ್ಕಿಸಿ ಅವನನ್ನು ತಿರಸ್ಕರಿಸಿದ್ಲು. ಧನುಷ್ ಯಾವತ್ತಿಗೂ ಅವಳ ಕಣ್ಣಲ್ಲಿ ನೀರು ತರಿಸುವ ಕೆಲಸಕ್ಕೆ ಕೈ ಹಾಕಿರಲಿಲ್ಲ. ಅವಳಿಗೆ ಸಣ್ಣ ನೋವಾದರೂ ಆತ ನೂರು ಪಟ್ಟು ನೋವು ಅನುಭವಿಸ್ತಿದ್ದ. ಅವಳಿಗಾಗಿ ತನ್ನ ಆಸೆಗಳನ್ನು ತಿರಸ್ಕರಿಸಲು ತಯಾರಾಗಿದ್ದ. ಅದು ಬಿಟ್ಟು ಇನ್ಯಾವ ದುರುದ್ದೇಶ ಇರಲಿಲ್ಲ ಅವನಿಗೆ. ಇಂದು ಅವನ ಕೋಪವನ್ನು, ಬೇಸರದ ಮಾತುಗಳನ್ನು ಕೇಳಿ ಕಣ್ಣೀರು ಸುರಿಸಿದ್ಲು ಸನಾ. ವಸಿ ಪ್ಲೀಸ್ ವಸಿ ಎಂದು ಮತ್ತೆ ಒಂದೆಜ್ಜೆ ಮುಂದಿಡಬೇಕು, ನಿಂತ್ಕೋ ಅಲ್ಲೇ, ನಿನಗೆ ನನ್ನ ಹತ್ರ ಬರೋದಕ್ಕೂ ಈಗ ಯಾವ ಕಾರಣ ಇಲ್ಲ, ಪ್ಲೀಸ್ ಗೆಟ್ ಔಟ್ ಎಂದು ಅವಳಿಗೆ ಬೆನ್ನು ಮಾಡ್ದ. ಅವಳಿಗೆ ಅವನ ಈ ಕೋಪ ತಡೆಯಲು ಆಗಲಿಲ್ಲ. ಹಾಗೆ ಅಲ್ಲೇ ನಿಂತು ಅವನಿಗೆ ಸಮಾಜಾಯಿಸಲು ಆಗಲಿಲ್ಲ. ಓಕೆ ವಸಿ, ಈಗ ಹೋಗ್ತೀನಿ, ಬಟ್ ಬಿಲೀವ್ ಮೀ, I love you ಎಂದು ಓಡಿದಳು ಅಳುತ್ತಾ. ಆಕೆ ಹೋದ ಕೂಡಲೇ ಅವನ ಕಣ್ಣಂಚಲ್ಲೂ ಅವನ ಪ್ರೇಮದ ಸಂಕೇತವಾಗಿ ಕಣ್ಣೀರು ಬಂದೋಗಿತ್ತು. ಈಗಲೇ ಅವಳನ್ನ ಕ್ಷಮಿಸಿ ಒಪ್ಪಿ ಬಿಡೋಣ ಎಂದ್ಕೊಂಡ್ರೂ ಅವಳಿಗೆ ಅವನ ಪ್ರೀತಿಯ ಅರಿವಾಗಿಸಬೇಕೆಂದಿತ್ತು ಅವನ ಮನ. ಅದಕ್ಕೆ ಅವಳೇ ಅವಳಾಗಿ ಎಲ್ರಿಗೂ ತಮ್ಮ ಪ್ರೀತಿಯನ್ನು ಕೂಗಿ ಹೇಳಲಿ ಎಂದು ಕಾದು ತನ್ನ ಭಾವನೆಗಳಿಗೆ ಬೇಲಿ ಹಾಕಿದ್ದ. ಇತ್ತ ವಿರಾಜ್ ರಮಣಕಾಂತ್ ಅವರನ್ನ ಹಾಗೂ ಸಿರಿನ ಮನೆಗೆ ಕರ್ಕೊಂಡು ಬಂದು ಬಿಟ್ಟು ಹೋಗಬೇಕು. ನಿನ್ಕೋಪ, ನಮಗಾಗಿ ಪೊಲೀಸ್ ಸ್ಟೇಷನ್ ತನಕ ಬಂದೆ, ತಿಂಡಿ ಮಾಡ್ಕೊಂಡು ಹೋಗು ಆತ್ಮೀಯತೆಯಿಂದ ನುಡಿದ್ರು ರಮಣಕಾಂತ್. ಯಾಕೋ ವಿರಾಜ್ ಕೋಪದಲ್ಲಿದ್ದ ಹಾಗೆ ಬೇಡ, ನನಗೆ ಕೆಲಸ ಇದೆ ಎಂದು ಎದ್ದು ಹೊರಟಿದ್ದ. ವಿರಾಜ್ ಸರ್, ಕಾಫಿ ಆದರೂ ಪ್ಲೀಸ್ ಎಂದಳು. ಅವಳ ಕಡೆ ದುರುಗುಟ್ಟಿದ. ಹೌದಪ್ಪ ವಿರಾಜ್, ಕಾಫಿ ಆದರೂ ಕುಡಿದು ಹೋಗ್ಬೋದಲ್ವಾ ಎಂದವರ ಮಾತಿಗೆ ಸರಿ ಎನ್ನುವಂತೆ ಕೂತ. ಅವನಿಗಾಗಿ ಖುಷಿಯಿಂದ ಕಾಫಿ ಮಾಡಲು ಹೋದಳು ಸಿರಿ. ಅವಳು ಅಡುಗೆ ಮನೆಗೆ ಹೋದರೂ ಅವಳ ಕಣ್ಣೆದುರಿಗೆ ಕೂತಿದ್ದ ಲಂಕಾಧಿಪತಿ ಕಡೆಯೇ ಇತ್ತು ಮನಸ್ಸು. ಯಾಕೋ ಸ್ಟೇಷನ್ನಿಂದ ಬಂದಮೇಲೆ ಅವನ ಮೊಗದಲ್ಲಿ ತೀರಾ ಸಿಟ್ಟಿತ್ತು. ಬಲವಂತವಾಗಿ ಇಲ್ಲಿ ತನಕ ಬಂದಂಥ ಭಾವನೆ. ಅದು ರಮಣಕಾಂತ್ ಅವರಿಗೆ ತಿಳಿಯದಿದ್ರೂ ಲಂಕಾಧಿಪತಿಯ ಮಂಡೋದರಿಗೆ ಸುಲಭವಾಗಿ ತಿಳಿಯುತ್ತಿತ್ತು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.